ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ T.P. Kailasam ಅವರು ಬರೆದಿರ್ತಕ್ಕಂತಹ ಟೊಳ್ಳು ಗಟ್ಟಿ ನಾಟಕದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಆ ಟೊಳ್ಳು ಗಟ್ಟಿ ನಾಟಕದ ಮುಂಚೆ ಆ ನಾಟಕದ ಆಶಯವನ್ನ ತಿಳ್ಕೊಳ್ತಾ ಹೋಗೋಣ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಸ್ನೇಹಿತರಿಗೆಲ್ಲರೂ ಕೂಡ ತಿಳಿಸಿ ಅಂತ ಹೇಳ್ತಾ, ಹಾಗೇನೆ ಕನ್ನಡ ಭಾಷೆಯನ್ನ ಎಲ್ಲ ಕನ್ನಡ ಮನಸ್ಸುಗಳಿಗೆ ತಲುಪಿಸುವಂತದ್ದು, ಹಾಗೇನೆ ಎಲ್ಲ ಕನ್ನಡಿಗರ ಮನೆ ಮನೆಗೆ ತಲುಪಿಸುವಂತಹ ಒಂದು ಕಾರ್ಯ ನನ್ನ ತರಗತಿಯಿಂದ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ನೋಡಿ, ಟೊಳ್ಳು ಗಟ್ಟಿ ನಾಟಕದ ಆಶಯವನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ನಹಿ ಜ್ಞಾನೇನ ಸದೃಶಂ ಅನ್ನುವಂತಹ ಮಾತಿನಂತೆ ಜ್ಞಾನಕ್ಕೆ ಸರಿಸಮನವಾದದ್ದು ಯಾವುದೂ ಇಲ್ಲ ಅಂತಕ್ಕಂಥದ್ದು. ಮನುಷ್ಯನಿಗೆ ಜ್ಞಾನ ಅನ್ನೋದು ಒಂದು ರೀತಿಯಲ್ಲಿ ಸಂಪತ್ತಿದ್ದ ಹಾಗೆ. ಯಾಕೆಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಾವು ಗಮನಿಸ್ತಾ ಹೋಗ್ಬೋದು, ನಮ್ಮ ಹತ್ರ ಹಣ ಇದ್ರೆ ಚಿನ್ನ ಇದ್ರೆ ಯಾರ್ ಬೇಕಾದ್ರೂ ಕತ್ಕೊಂಡು ಹೋಗ್ಬೋದು. ಆದ್ರೆ ವಿದ್ಯೆ ಅನ್ನೋದಿದ್ರೆ ಯಾರು ಕೂಡ ಅದನ್ನ ಇಲ್ಲಿ ಕದಿಯೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನ ನಾವು ಇಟ್ಕೊಂಡು, ಹಾಗೇನೆ ಇಲ್ಲಿ ಗಮನಿಸ್ಬೇಕಾಗಿರ್ತಕ್ಕಂಥದ್ದು ಜ್ಞಾನದಿಂದ ಪಡೆಯಬೇಕಾದಂತಹ ಮಾನವೀಯ ನೆಲೆ ಹಾಗೂ ಮಾನವೀಯ ನೆಲೆಗೆ ದಕ್ಕಬೇಕಾಗಿರುವ ಜ್ಞಾನ, ಇವು ನಾಗರಿಕತೆಯ ನಿರಂತರ ಪ್ರವಾಹವೆಂಬುದು ಈ ನಾಟಕದ ಆಶಯ. ನೋಡಿ, ಜ್ಞಾನದಿಂದ ನಾವು ಮಾನವೀಯ ನೆಲೆಯನ್ನ ಪಡ್ಕೋಬೇಕು ಅಂತಕ್ಕಂತಹ ಒಂದು ಆಶಯ ಇದೆ ನಾಟಕದಲ್ಲಿ. ನೆನ್ಪಿಟ್ಕೋಬೇಕು, ನಾವು ಜ್ಞಾನದಿಂದ ಇಲ್ಲಿ ಎರಡೂ ಪಾತ್ರಗಳು ಪ್ರಮುಖವಾಗ್ತಾ ಹೋಗ್ತವೆ. ಒಂದು ಪುಟ್ಟು, ಹಾಗೆ ಇಲ್ಲಿ ಮಾಧು ಅನ್ನುವಂತಹ ಪಾತ್ರಗಳಲ್ಲಿ ಯಾವುದು ಈ ಜ್ಞಾನದಿಂದ ಅಥವಾ ಜ್ಞಾನದಿಂದ ಪಡೆಯಬೇಕಾದಂತಹ ಮಾನವೀಯ ನೆಲೆಯನ್ನ ಯಾವ ಪಾತ್ರ ಪಡಿತಾ ಹೋಗುತ್ತೆ, ಅಥವಾ ಎಲ್ಲೋ ಒಂದ್ ಕಡೆ ಇಲ್ಲಿ ಆ ಯಾರು ಮಾನವೀಯ ನೆಲೆಯಿಂದ ಇಲ್ಲಿ ಎಲ್ಲೋ ಒಂದ್ ಕಡೆ ಮಾನವೀಯತೆಯನ್ನ ಪಡಿತಾ ಹೋಗ್ತಾರೆ, ಅಥವಾ ಮಾಧುನ ಪುಟ್ಟುನ ಅಂತಕ್ಕಂಥದ್ದನ್ನ ನಾವು ಮುಂದಿನ ಬರುವಂತ ನಾಟಕದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೇನೆ ಇನ್ನೊಂದ್ ಕಡೆ ಈ ನಾಟಕದಲ್ಲಿ ನಾವು ಮಾನವರ ಜೀವನಗಳಲ್ಲಿ ಭೌತಿಕ ಮತ್ತು ಆಂತರಿಕ ವ್ಯಾಪಾರಗಳ ಸಂದರ್ಭದ ಸನ್ನಿವೇಶಗಳನ್ನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ನಾವು ಪ್ರತಿನಿತ್ಯ ನಡೆಯುವಂತಹ ಜನಜೀವನದ ಘಟನೆಗಳ ಸಂಯೋಜನೆಯೇ ಟೊಳ್ಳು ಗಟ್ಟಿ ನಾಟಕ ಅಂತಕ್ಕಂಥದ್ದು. ಪ್ರತಿನಿತ್ಯ ಜನರ ಬದುಕಿನಲ್ಲಿ ನಡೀತಾ ಇರ್ತಕ್ಕಂತಹ ವಿಚಾರಗಳೇ ಈ ನಾಟಕದಲ್ಲಿ ನಡೀತಾ ಹೋಗ್ತಾ ಇರ್ತದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಅಕ್ಷರಸ್ಥ ಮಗು ಹಾಗೂ ಅನಕ್ಷರಸ್ಥ ಮಗುವಿಗೆ ಇರ್ತಕ್ಕಂತಹ ಅಂತರಂಗಗಳನ್ನ ಅಥವಾ ಇಲ್ಲಿ ಎಲ್ಲ ಒಂದ್ ಕಡೆ ಅಂತರಗಳ ವ್ಯತ್ಯಾಸಗಳನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಆ ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಪ್ರತಿಭೆ, ಜಾಣ್ಮೆ, ಜೀವನ ಕೌಶಲ್ಯ, ಹೀಗೆ ಬದುಕಿನ ಮಹತ್ವದ ವಿಚಾರಗಳನ್ನ ನಾವು ಈ ನಾಟಕದಲ್ಲಿ ಗಮನಿಸ್ತಾ ಹೋಗ್ತೀವಿ. ಹಾಗೇನೆ ಇಲ್ಲಿ ಬಹುಮುಖ್ಯವಾಗಿ ಹಿರಿಯಣ್ಣಯ್ಯನ ಮಕ್ಕಳಾದಂತಹ ಪುಟ್ಟು, ಮಾಧು ಹಾಗೆ ಎಂಬ ಎರಡೂ ಪಾತ್ರಗಳು ನಾಟಕದ ಎರಡು ನಮೂನೆಗಳಿದ್ದಂತೆ ಅಂತಕ್ಕಂಥದ್ದು. ಅದರಲ್ಲಿ ಪುಟ್ಟು ತಂದೆಗೆ ಅಚ್ಚುಮೆಚ್ಚಿನ ಮಗ, ಓದಿನಲ್ಲಿ ಸದಾ ಮುಂದೆ ಇರ್ತಕ್ಕಂಥದ್ದು, ಹಾಗೇನೆ ಬುದ್ಧಿವಂತ. ಹಾಗೇನೆ ಇನ್ನೊಂದ್ ಕಡೆ ನಾವು ಗಮನಿಸ್ತಾ ಹೋಗ್ಬೋದು, ಒಂದ್ ಕಡೆ ಪುಟ್ಟುವನ್ನ ನಾವು ಸ್ವಾರ್ಥಿಯ ಪರವಾಗಿ ತೆಗೆದುಕೊಂಡ್ರೆ ಅಥವಾ ಸ್ವಾರ್ಥ ಪರವಾದಂತಹ ವಿಚಾರಕ್ಕೆ ತೆಗೆದುಕೊಂಡ್ರೆ, ಮಾಧು ಓದಿನಲ್ಲಿ ಹಿಂದುಳಿದಿದ್ರು ಕೂಡ ಪರೋಪಕಾರಿ ಹಾಗೆ ಬುದ್ಧಿವಂತ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅವನು ತಾಯಿಗೆ ಎಲ್ಲ ಒಂದ್ ಕಡೆ ತಕ್ಕ ಮಗ ಅಂತಕ್ಕಂಥದ್ದು, ಸದಾ ತಾಯಿಗೆ ಹತ್ತಿರವಾಗಿ ತಾಯಿಯ ಆರೋಗ್ಯವನ್ನ ನೋಡ್ಕೊಳ್ತಾ ಇರ್ತಕ್ಕಂತಹ ಮಗ ಅಂತಕ್ಕಂಥದ್ದು. ಹಾಗೇನೆ ಮಾನವೀಯತೆಯ ನೆಲೆಯಲ್ಲಿ, ನೆಲೆಗಟ್ಟಿನಲ್ಲಿ ಅಥವಾ ಮಾನವೀಯ ಗುಣಗಳನ್ನ, ಪರೋಪಕಾರಿ ಗುಣಗಳನ್ನ ಹೊಂದಿರ್ತಕ್ಕಂಥವನು ಇಲ್ಲಿ ಮಾಧು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಈ ತರದ ನೋಡಿ, ಈ ಪಾತ್ರಗಳಲ್ಲಿ ಇಂತಹ ಎರಡೂ ಪಾತ್ರಗಳ ಗುಣ ಸ್ವಭಾವಗಳಲ್ಲಿ ಇರುವಂತಹ ವ್ಯತ್ಯಾಸಗಳನ್ನ ಟೊಳ್ಳುಗಟ್ಟಿ ನಾಟಕದಲ್ಲಿ ನಾವು ಪ್ರಧಾನವಾಗಿ ಗುರುತಿಸ್ತಾ ಹೋಗ್ಬೋದು ಅಂತಕ್ಕಂಥದ್ದನ್ನ ನಾನಿಲ್ಲಿ ಹೇಳ್ತಾ ಹೋಗ್ತೇನೆ ಆಶಯದಲ್ಲಿ. ಹಾಗೇನೆ ಪಾತ್ರ ಪರಿಚಯವನ್ನ ನಾವು ನೋಡೋದಾದ್ರೆ ಇಲ್ಲಿ ಹಿರಿಯಣ್ಣಯ್ಯ ಪುಟ್ಟು ಮತ್ತು ಮಾಧುವಿನ ತಂದೆ, ಹಿರಿಯಣ್ಣಯ್ಯ ಪುಟ್ಟು ಮತ್ತೆ ಮಾಧುವಿನ ತಂದೆ. ಹಾಗೆ ರಾಮಶಾಸ್ತ್ರಿ ಇವರು ರೀಡಿಂಗ್ ರೂಮ್ ನಲ್ಲಿ ರೈಟರ್ ಆಗಿರ್ತಾರೆ. ಹಾಗೇನೆ ಇಲ್ಲಿ ಪುಟ್ಟು ಹಿರಿಯಣ್ಣಯ್ಯನ ಹಿರಿ ಮಗ, ಮಾಧು ಎಲ್ಲ ಒಂದ್ ಕಡೆ ಇಲ್ಲಿ ಕಿರಿ ಮಗ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಭಾಗೀರಥಮ್ಮ ಹಿರಿಯಣ್ಣಯ್ಯನವರ ಹೆಂಡತಿ, ಹಾಗೇನೆ ಪುಟ್ಟು ಮತ್ತು ಮಾಧುವಿನ ತಾಯಿ ಅಂತನೂ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನಾಗಮ್ಮ ಹಿರಿಯಣ್ಣಯ್ಯನ ತಂಗಿ, ಹಾಗೆ ಪಾತು ಪುಟ್ಟುವಿನ ಹೆಂಡತಿ, ಹಾಗೆ ಸಾತು ಇಲ್ಲಿ ಮಾಧುವಿನ ಹೆಂಡತಿ ಅಂತಕ್ಕಂಥದ್ದು. ಇಷ್ಟೂ ಪಾತ್ರಗಳು ನಾಟಕದಲ್ಲಿ ಬರ್ತವೆ. ಹಾಗಾದ್ರೆ ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಯಾವಾಗ್ಲೂ ಕೂಡ ನನ್ನ ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಈ ರೀತಿ ಪ್ರಶ್ನೆಗಳನ್ನ ಈ ನಾಟಕದಿಂದ ನೋಡಿ, ಇವತ್ತು ನಾನು ಸೀನ್ ನಂಬರ್ 1 ಅಥವಾ ದೃಶ್ಯ 1 ಅಂತನಾದ್ರೂ ಕರ್ಕೋಬಹುದು. ಇಲ್ಲಿ ಸೀನ್ ನಂಬರ್ 1 ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತೀನಿ. ಹಾಗೇನೆ ಅದ್ರಲ್ಲಿ ಕೇಳ್ತಕ್ಕಂತ ಆ ಸೀನ್ ನಂಬರ್ 1ರಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನು ಕೂಡ ನಾನು ತರಗತಿಯ ಪ್ರಾರಂಭದಲ್ಲೇ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಪ್ರಶ್ನೆ 1 ಈ ರೀತಿ ಕೇಳ್ತಾರೆ. ಹಿರಿಯಣ್ಣಯ್ಯನಿಗೆ ಪುಟ್ಟುವಿನ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯ ಫಲಿತಾಂಶ ಬಂದಾಗ ಹಿರಿಯಣ್ಣಯ್ಯ ತೋರುವ ಆಸಕ್ತಿಯನ್ನ ವಿವರಿಸಿ ಅಂತಕ್ಕಂಥದ್ದು. ಹಾಗೇನೆ ಮಾಧು ಊರಿನ ಗುಡಿ ಬಾವಿಗೆ ಬಿದ್ದ ಮಗುವನ್ನ ರಕ್ಷಿಸಿದ ಸಂದರ್ಭವನ್ನ ವಿವರಿಸಿ ಅಥವಾ ಬರೆಯಿರಿ ಅಥವಾ ವಿಶ್ಲೇಷಿಸಿ ಅಂತಕ್ಕಂಥದ್ದನ್ನ ಈ ರೀತಿಯಾದಂತ ಪ್ರಶ್ನೆಗಳೇ ಈ ಒಂದು ಸೀನಲ್ಲಿ ಬರ್ತಕ್ಕಂತಹ ಸಾಧ್ಯತೆಗಳು ತುಂಬಾ ಇವೆ. ಯಾಕೆಂದ್ರೆ ಇವು ಇದೇ ರೀತಿಯಾದಂತಹ ಪ್ರಶ್ನೆನೇ ಅಲ್ಲಿ ಕೇಳೋದಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು ಅನ್ನೋದು ಇಲ್ಲಿ ಒಂದು ವಿಚಾರ. ಹಾಗಾಗಿ ನೋಡಿ, ನಾಟಕ ಹೇಗ್ ಪ್ರಾರಂಭ ಆಗುತ್ತೆ ನಾನು ಪ್ರಶ್ನೆಗಳನ್ನ ತಿಳಿಸಿದೀನಿ. ಆ ಪ್ರಶ್ನೆಗಳಿಗೆ ತಕ್ಕಂತೆ ಉತ್ತರಗಳನ್ನು ಕೂಡ ನಾನು ನಿಮ್ಗೆ ನೀಡ್ತೀನಿ. ಈಗ ಮೊದಲನೇ ಪ್ರಶ್ನೆ ಏನು, ಮೆಟ್ರಿಕ್ಯುಲೇಷನ್ 10ನೇ ತರಗತಿ ಅಂತ. ಏನ್ ಮೆಟ್ರಿಕ್ಯುಲೇಷನ್ ಅಂತ ಅಂದ್ರೆ 10ನೇ ತರಗತಿಯನ್ನ ಹಿಂದೆ ಅವರು ಮೆಟ್ರಿಕ್ಯುಲೇಷನ್ ಅಂತ ಕರಿತಾ ಇದ್ರು. ಹಾಗಾದ್ರೆ ನಾಟಕ ಪ್ರಾರಂಭ ಆಗೋದು ಹೇಗೆ? ನಾವು ನೋಡಿ, ನಾಟಕದ ಪ್ರಾರಂಭ ಇಲ್ಲಿ ಸೀನ್ ನಂಬರ್ 1 ಅಲ್ಲಿ ನಾಟಕ ಪ್ರಾರಂಭ ಆಗೋದು ಒಂದು ರೀಡಿಂಗ್ ರೂಮ್. ಆ ರೀಡಿಂಗ್ ರೂಮ್ ಅಲ್ಲಿ ಸುಮಾರು ಒಂದು 4-5 ಜನ ಸದಸ್ಯರಿರ್ತಾರೆ. ಅವರು ಪತ್ರಿಕೆಗಳನ್ನ ಓದ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಲ್ಲಿ ಇನ್ನೊಂದ್ ಕಡೆ ವೆಂಕಟರಾಯ ಇರ್ಬೋದು, ರಾಮಶಾಸ್ತ್ರಿಗಳಿರ್ಬೋದು, ಹಿರಿಯಣ್ಣಯ್ಯ ಇರ್ಬೋದು, ಹೀಗೆ ಅನೇಕ ವ್ಯಕ್ತಿಗಳಲ್ಲಿ ಒಂದ್ 4-5 ಜನ ಕೂತ್ಕೊಂಡಿರ್ತಾರೆ. ಆ ಕೂತ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ರಾಮಶಾಸ್ತ್ರಿಯವರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಸಬ್ಸ್ಕ್ರಿಪ್ಷನ್ಸ್ ಬುಕ್ ಅನ್ನ ಓದ್ತಾ ಇರ್ತಾರೆ. ಅಷ್ಟರಲ್ಲಿ ರೀಡಿಂಗ್ ರೂಮ್ಗೆ ಪ್ರವೇಶವನ್ನ, ಅಂದ್ರೆ ರೀಡಿಂಗ್ ರೂಮ್ಗೆ ಬರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಈ ನಾಟಕದ ಒಂದು ಕೇಂದ್ರ ಬಿಂದು ಅಂತಾನೆ ಹೇಳ್ಬೋದು. ಯಾರಂದ್ರೆ ಹಿರಿಯಣ್ಣಯ್ಯ. ಈ ಹಿರಿಯಣ್ಣಯ್ಯ ಅಲ್ಲಿ ಬಂದ ನಂತರ ಅಲ್ಲಿ ಮಾತನಾಡ್ತಾ ರಾಮಶಾಸ್ತ್ರಿಗಳ ಜೊತೆಯಲ್ಲಿ ಮಾತನಾಡ್ತಾ ಇರ್ತಾನೆ. ಯಾರು? ಹಿರಿಯಣ್ಣಯ್ಯ. ಮಾತನಾಡ್ತಾ ಇದಕ್ಕಿದ್ದ ಹಾಗೆ ನೋಡಿ, ನಮ್ ಪುಟ್ಟು ಏನೋ ಪಾಸ್ ಕೀಸ್ ಮಾಡಿದ್ರೆ, ನಮ್ ಪುಟ್ಟು ಪಾಸ್ ಆದ್ರೆ ನನ್ನ ಹೊಟ್ಟೆ ತಣ್ಣಗಿರುತ್ತಪ್ಪ, ನನ್ನ ಜೀವನದಲ್ಲಿ ಬಂದಂತಹ ಕಷ್ಟಗಳನ್ನೆಲ್ಲ ಎಲ್ಲ ಒಂದ್ ಕಡೆ ಕಡಿಮೆ ಮಾಡ್ತಕ್ಕಂತಹ ಒಂದು ಶಕ್ತಿ ಇರ್ತಕ್ಕಂಥದ್ದು ನನ್ನ ಮಗ ಪುಟ್ಟುಗ್ ಮಾತ್ರ ಅಂತಕ್ಕಂಥದ್ದನ್ನ ಈ ರೀತಿ ಮಾತುಗಳನ್ನ ಹಾಡ್ತಾ, ಇಲ್ಲಿ ದೇವರು ನನಗೆ ಎಷ್ಟು ಕಷ್ಟಗಳನ್ನು ಕೊಟ್ಟರು ಕೂಡ ನನಗೆ ಒಬ್ಬ ಒಳ್ಳೆ ಮಗನನ್ನ ಕೊಟ್ಟಿದ್ದಾನೆ ಅಂತ ಹಿರಿಯಣ್ಣಯ್ಯ ರೀಡಿಂಗ್ ರೂಮ್ ಅಲ್ಲಿ ಮಾತನಾಡ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡಂತಹ ರಾಮಶಾಸ್ತ್ರಿ ಏನ್ ಹೇಳ್ತಾರೆ, ಸಾರ್ ಏನ್ ಸಾರ್ ಈ ತರ ಹೇಳ್ಬಿಟ್ರಿ, ಒಬ್ಬ ಒಳ್ಳೆ ಮಗ ಅಂತ ಹೇಳ್ಬಿಟ್ರಿ, ಸಾರ್ ನಿಮ್ಗಿರೋದು ಇಬ್ರು ಮಕ್ಳಲ್ವಾ? ರಾಮಶಾಸ್ತ್ರಿ ಹಿರಿಯಣ್ಣಯ್ಯನಿಗೆ ಒಂದ್ ಕಡೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಂತ, ಸರ್ ನಿಮ್ಗಿರ್ತಕ್ಕಂಥದ್ದು ಇಬ್ರು ಮಕ್ಳು, ನೀವು ನೋಡಿದ್ರೆ ನಮ್ಗೆ ಒಬ್ನೇ ಮಗ ಅಂತ ಹೇಳ್ತಾ ಇದ್ರಲ್ಲ ಸಾರ್ ಅಂತ ಅಂದಾಗ ಅವನು, ನಿಮ್ಮ ಕಿರಿ ಮಗ ಮಾಧುವನ್ ಬಗ್ಗೆ ನೀವು ಯಾವುದೇ ವಿಚಾರವನ್ನ ಹೇಳಿವಲ್ಲ ಸಾರ್, ಅವನೆಷ್ಟು ಗುಣಾಢ್ಯ, ಎಷ್ಟು ಧೈರ್ಯವಂತ ಅಂತ, ಅವನಿಗೇನ್ ಕಮ್ಮಿ ಸಾರ್, ಯಾಕೆ ಸರ್ ನೀವು ಅವನ ಬಗ್ಗೆ ತಿರಸ್ಕಾರದ ಮಾತುಗಳನ್ನ ಹಾಡ್ತಾ ಇದ್ದೀರಾ ಅಂತ ಹೇಳ್ದಂತ ಸಂದರ್ಭದಲ್ಲಿ, ಅಯ್ಯೋ ಏನ್ ಕಮ್ಮಿ ರಾಮಶಾಸ್ತ್ರಿ, ಅವನಿಗೆ ಬ್ರೈನ್ ಕಡಿಮೆ, ಅವನಿಗೆ ತಲೆ ಕಡಿಮೆ ಅಥವಾ ಬುದ್ಧಿ ಕಡಿಮೆ, ಅವನು ಹುಟ್ಟಿದ್ದು ಸಾರ್ಥಕನೂ ಕಡಿಮೆ. ಅಂದ್ರೆ ಮಾಧುವಿನ ಬಗ್ಗೆ ಎಲ್ಲೋ ಒಂದ್ ಕಡೆ ತಿರಸ್ಕಾರದ ನುಡಿಗಳನ್ನ ಆಡ್ತಾ ಇರ್ತಕ್ಕಂತಹ ಹಿರಿಯಣ್ಣಯ್ಯನ ಮಾತುಗಳನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅವನು ಹುಟ್ಟಿದ್ದಕ್ಕೆ ಸಾರ್ಥಕನೂ ಕಡಿಮೆ, ಬುದ್ಧಿನೂ ಕಡಿಮೆ ಅಂತ ಹೇಳ್ತಾನೆ. ನಂತರ ರಾಮಶಾಸ್ತ್ರಿಗಳು ಸುಮ್ನೆ ಇರೋದಿಲ್ಲ. ಆಗ ಹೇಳಿದ ತಕ್ಷಣನೇ ಇದ್ದಕ್ಕಿದ್ದಾಗ ಅದೇನಕ್ ಮಹಾಸ್ವಾಮಿ ಆ ರೀತಿ ಹೇಳ್ತೀರಾ, ಅವನು ಎಂತ ಒಳ್ಳೆ ವ್ಯಕ್ತಿ ಗೊತ್ತಾ ಸ್ವಾಮಿ, ಎಂತ ಗುಣವಂತ, ಎಂತ ಪರೋಪಕಾರಿ ಮನಸ್ಥಿತಿ ಇರ್ತಕ್ಕಂತಹ ವ್ಯಕ್ತಿ ಅವನು. ಅಂತಹ ಮಗು ಬಗ್ಗೆ, ಅಂತಹ ಹುಡುಗನ ಬಗ್ಗೆ ನೀವು ಈ ರೀತಿ ಹೇಳ್ಬಿಟ್ರಲ್ಲ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದಾಗ, ಅವನು ಎಷ್ಟು ಗುಣವಂತ ಧೈರ್ಯಶಾಲಿ ಅಂದ್ರೆ ನೋಡಿ, ಹೋದ್ ತಿಂಗಳು ಒಂದ್ ಘಟನೆ ನಡೀತು, ನಿಮ್ಗೂ ಗೊತ್ತಿದೆ ಅದು. ದೊಡ್ಡ ಸಾಹೇಬ್ರು ಅದ್ರ ಬಗ್ಗೆ, ಅವರು ನಿಮ್ಮ ಮಾಧು ಬಗ್ಗೆ ಹೊಗಳಿರ್ತಕ್ಕಂಥ ವಿಚಾರ ಎಲ್ಲ ಗೊತ್ತಿದೆ ನಿಮ್ಗೆ. ನೋಡಿ, ಹೋದ್ ತಿಂಗಳು ಒಂದು ಘಟನೆ ನಡೆದಾಗ ಊರಿನ ಗುಡಿ ಬಾವಿಯಲ್ಲಿ ಮಗು ಬಿದ್ದಾಗ ದಾಂಡಿಗರು ನಾಲ್ಕೈದು ಜನ ಅಲ್ಕಿರ್ಕೊಂಡು ಸುತ್ತ ನೋಡ್ತಾ ಇದ್ರು. ಅಲ್ಲಿ ಸುತ್ತ ಹತ್ತಾರು ಜನ ಬಾವಿ ಸುತ್ತ ನಿಂತ್ಕೊಂಡು ಆ ಮಗು ಬಿದ್ದಿದ್ದನ್ನ ನೋಡ್ತಾ ಇದ್ರೆ ಹೊರತು ಯಾರೂ ಕೂಡ ಆ ಮಗುವನ್ನ ರಕ್ಷಣೆ ಮಾಡುವಂತಹ ಕಾರ್ಯಕ್ಕೆ ಕೈ ಹಾಕ್ಲಿಲ್ಲ. ಆದ್ರೆ ಅದೇ ದಾರಿಯಲ್ಲಿ ಬಂದಂತಹ ನಿಮ್ಮ ಮಾಧು ಏನ್ ಮಾಡ್ದ, ಆ ಮಗು ಬಿದ್ದಿದೆ ಆ ಬಾವಿ ಒಳಗಡೆ, ಊರ ಗುಡಿಯ ಬಾವಿ ಒಳಗಡೆ ಮಗು ಬಿದ್ದಿದೆ ಅಂದ ತಕ್ಷಣ ಅವನು ಹಿಂದೆ ಮುಂದೆ ಯೋಚನೆ ಮಾಡದಲೆ ನೇರವಾಗಿ ಹಗ್ಗವನ್ನ ಹಿಡಿದು ಬಾವಿ ಒಳಗಡೆ ಇಳಿದು ಮಗುವನ್ನ ರಕ್ಷಣೆ ಮಾಡ್ತಾನೆ. ಎಂತಹ ಒಳ್ಳೆ ಗುಣವಂತ ಅವನು, ಅದ್ರ ಜೊತೆಗೆ ಎಂತಹ ಧೈರ್ಯವಂತ ಸಾರ್, ಆ ಒಂದು ಸಾಧನೆಯನ್ನ ನೋಡಿದ್ರೆ ಗೊತ್ತಾಗೋದಿಲ್ವಾ ಅಂತ ಅವನ ಬಗ್ಗೆ ಇಲ್ಲಿ ರಾಮಶಾಸ್ತ್ರಿಯವರು ಆ ಮಾಧುವಿನ ಬಗ್ಗೆ ಎಲ್ಲೋ ಒಂದ್ ಕಡೆ ಅವನ ಗುಣಗಾನವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನು ರಕ್ಷಣೆಯನ್ನ ಮಾಡ್ತಾನೆ. ಆಗ ರಕ್ಷಿಸಿದಾಗ ನೋಡಿ, ಆ ಮಾಧುವಿನಲ್ಲಿ ನಾವು ಪರೋಪಕಾರಿಯ ಭಾವನೆಗಳನ್ನ ಅಥವಾ ಪರೋಪಕಾರಿಯ ಮನೋಭಾವ ಮತ್ತು ಮಾನವೀಯತೆ ಗುಣ ಇರ್ತಕ್ಕಂತಹ ವ್ಯಕ್ತಿ ನಮ್ಗೆ ಈ ನಾಟಕದಲ್ಲಿ ಮಾಧು ಕಂಡು ಬರ್ತಾ ಹೋಗ್ತಾನೆ ಅಂತಕ್ಕಂಥದ್ದು. ನೋಡಿ, ಮಾಧುವಿನ ಒಂದು ಧೈರ್ಯ ಇದೆಯಲ್ಲ, ಅವನ್ ಮೆಚ್ಚಿ ದೊಡ್ಡ ಸಾಹೇಬ್ರು ಪತ್ರಿಕೆಯಲ್ಲಿ ಸಂದರ್ಶನ, ಇಲ್ಲಿ ಪತ್ರಿಕಾ ಸಂದರ್ಶನದಲ್ಲಿ ಮಾತಾಡ್ಲಿಲ್ವಾ ಹಿರಿಯಣ್ಣಯ್ಯನವರೇ? ನೋಡಿ ಏನಂತ ಮಾತಾಡಿದ್ರು ನೋಡಿ, ಯಾವ ರೀತಿ ಹೊಗಳಿದ್ರು ನಿನ್ನ ಮಗನನ್ನ ಅಂತ ಹೇಳಿದ್ರೆ, ಒಬ್ಬ ತಂದೆಗೆ ಇಂತಹ ಮಕ್ಕಳು ಒಂದು ಶ್ರೇಷ್ಠವಾದ ಆಭರಣ ಇದ್ದಂತೆ, ಒಬ್ಬ ತಂದೆಗೆ ಇಲ್ಲಿ ಇಂತಹ ಮಕ್ಕಳು ಶ್ರೇಷ್ಠವಾದ ಆಭರಣ ಇದ್ದಂತೆ ಅಂತ ಹೇಳಿ ಹೊಗಳಿದಂತಹ ವಿಚಾರವನ್ನ ನೀವು ಮರ್ತೇ ಬಿಟ್ರಲ್ಲ ಅಂತಕ್ಕಂಥದ್ದು. ಆಗ ಇದ್ದಕ್ಕಿದ್ದ ಹಾಗೆ ರಾಮಶಾಸ್ತ್ರಿಯವರು ಆ ರೀತಿ ಮಾತನಾಡಿದ್ಮೇಲೆ ಹಿರಿಯಣ್ಣಯ್ಯ ಆಗ ಉದಾಸೀನದಿಂದ ಮತ್ತೆ ತಿರಸ್ಕಾರ ಪೂರ್ವಕವಾದವನ್ನ ಮಾಡ್ತಾ, ಹಾಗೇನೆ ಮುಖ್ಯ ಭಾವದಿಂದ ಏನೋ ತಿರಸ್ಕಾರ ಪೂರ್ವಕವಾದಂತಹ ಭಾವನೆಯಿಂದ ತನ್ನ ಜೇಬಿನಿಂದ ನೆಸ್ಸೆಯ ಡಬ್ಬಿಯನ್ನ ತೆಗೆದುಕೊಂಡು ನೆಸ್ಸೆಯನ್ನ ಹಾಕೊಳ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ.
ಹಾಗೇನೆ ಹೌದಪ್ಪ ರಾಮಶಾಸ್ತ್ರಿ, ಸಾಹೇಬ್ರೇನೋ ಹೇಳಿದ್ರು ಮೀಟಿಂಗ್ ನಲ್ಲಿ ಆ ಮಾತನಾಡ್ಬೇಕಾದ್ರೆ ಭೂಷಣ ಗೀಷಣ ಆಭರಣ ಗೀಭರಣ ಅಂತೆಲ್ಲ ಹೇಳಿದ್ರು, ಆದರೆ ಮಾಧುವಿನಿಂದ ಯಾವ ಪ್ರಯೋಜನ ಏನೂ ಇಲ್ಲಪ್ಪ, ಅವನಿಂದ ಏನು 10 ಪೈಸದ ಪ್ರಯೋಜನನೂ ಇಲ್ಲ ಅಂತಕ್ಕಂಥದ್ದು ವಾದ ಇಲ್ಲಿ ಯಾರ ವಾದ ಆಗಿದೆಯಪ್ಪ ಅಂದ್ರೆ ಹಿರಿಯಣ್ಣಯ್ಯನ ವಾದ ಆಗಿದೆ, ಅವನಿಂದ ಏನು ಪ್ರಯೋಜನ ಇಲ್ಲ. ಹಾಗೇನೆ ಇನ್ನೊಂದ್ ಕಡೆ ಅದೇ ತಿರಸ್ಕಾರದ ಮಾತುಗಳು ಆಡ್ತಾ ಆಗ ರಾಮಶಾಸ್ತ್ರಿ ಮತ್ತೆ ಹೇಳ್ತಾರೆ, ನೋಡಿ ಈಗ ಹೇಳ್ಬೋದೇ ಸ್ವಾಮಿ ನೀವು, ನೋಡಿ ಇನ್ನು ಮಾಧುವಿನ ಪರೋಪಕಾರಿ ವಿಚಾರಗಳು ಅಥವಾ ಉಪಕಾರ ಅಂತಕ್ಕಂಥದ್ದು ನೋಡಿ, ನಿಮ್ಮ ಹೆಂಡತಿ ಭಾಗೀರಥಮ್ಮನವರಿಗೆ ಸುಮಾರು ಒಂದು ವಾರಗಳಿಂದ ಆರೋಗ್ಯ ಸರಿ ಇಲ್ಲ, ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಭಾಗೀರಥಮ್ಮನವರು. ಆದ್ರೆ ಪಾಪ ಮಾಧು ಏನ್ ಮಾಡ್ತಾ ಇದ್ದಾನೆ, ಆ ಆಸ್ಪತ್ರೆಗೆ ಹೋಗ್ತಕ್ಕಂಥದ್ದು, ಆಸ್ಪತ್ರೆಗೆ ನಿಮ್ ಮನೆಗೆ ಅವನು ಒಡ್ಡಾಡ್ತಾ ತಾಯಿಯ ಆರೋಗ್ಯದ ಕಡೆ ಎಷ್ಟು ಗಮನವನ್ನ ಹರಿಸ್ತಾ ಇದ್ದಾನೆ. ಅದಕ್ಕೆ ಅವನು ಇಲ್ಲಿ ಆಟದಲ್ಲಿ ಆಸಕ್ತಿ ಇರ್ತಕ್ಕಂತಹ ವ್ಯಕ್ತಿ ಫುಟ್ಬಾಲ್ ಮತ್ತೆ ಕ್ರಿಕೆಟ್ ಆಟಗಳನ್ನ ಬಿಟ್ಟು ತನ್ನ ತಾಯಿಯ ಆರೋಗ್ಯದ ಕಡೆ ಗಮನವನ್ನ ಕೊಡ್ತಾ ಇದ್ದಾನೆ. ಇಂತಹ ಮಗುವಿನ ಬಗ್ಗೆ ಯಾಕೆ ನೀವು ಇಲ್ಲ ಒಂದ್ ಕಡೆ ಒಂದು ಮಾತನ್ನು ಕೂಡ ಹೇಳ್ತಾ ಇಲ್ಲ, ಅವನ ಒಳ್ಳೆತನವನ್ನ ಅವನ ಗುಣವನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ರಾಮಶಾಸ್ತ್ರಿಯವರು ಪದೇ ಪದೇ ಹಿರಿಯಣ್ಣಯ್ಯನವರಿಗೆ ಮಾಧುವಿನ ಒಳ್ಳೆಯ ಗುಣಗಳ ಬಗ್ಗೆ ಅರಿವನ್ನ ಮಾಡ್ಕೊಡ್ತಾ ಇರ್ತಕ್ಕಂಥದ್ದನ್ನ ಮೊದಲನೇ ಸೀನಲ್ಲಿ ನೋಡ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಅದಕ್ಕೂ ಕೂಡ ಇಲ್ಲಿ ಒಂದು ಉತ್ತರವನ್ನ ತಯಾರು ಮಾಡ್ಕೊಂಡಿದ್ದಾರೆ ಹಿರಿಯಣ್ಣಯ್ಯನವರು. ಯಾಕೆಂದ್ರೆ ಹಿರಿಯಣ್ಣಯ್ಯನವರು ಒಂದ್ ಕಡೆ ಸ್ವಾರ್ಥಿ ಅಂತಕ್ಕಂಥದ್ದು ಮುಂದೆ ನಮಗೆ ಗೊತ್ತಾಗುತ್ತೆ. ಹೇಗೆ ಅಂತಂದ್ರೆ ನೋಡಿ, ಇಲ್ಲಿ ಮತ್ತೆ ಮಾಧುವನ್ನ ಏನ್ ಮಾಡ್ತಾ ಇದ್ದಾರೆ, ಬೈತಕ್ಕಂಥದ್ದು. ಏನು, ಮನೆಯಲ್ಲಿ ಬಿಟ್ಟಿ ಅನ್ನ ಸಿಗ್ಬೇಕಾದ್ರೆ, ಮನೆಯಲ್ಲಿ ಬಿಟ್ಟಿ ಕೂಳು ಸಿಗ್ಬೇಕಾದ್ರೆ, ಬಿಟ್ಟಿ ಅನ್ನ ಸಿಗ್ಬೇಕಾದ್ರೆ ಅಷ್ಟಾದ್ರೂ ಕೆಲಸ ಮಾಡ್ಬೇಕೋ ಬೇಡವೋ ಅಂತಕ್ಕಂಥದ್ದು. ಅಷ್ಟರಲ್ಲಿ ಅಲ್ಲಿ ವೆಂಕಟರಾಯರು ಪತ್ರಿಕೆ ಓದ್ತಾ ಇರ್ತಾರೆ. ಹೋ, ಅಂತೂ ಇಂತೂ ಇವತ್ತು ಪತ್ರಿಕೆಯನ್ನ ನೋಡಿದ್ರ ನೋಡಿ, ಈಗ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯ ಫಲಿತಾಂಶ ಬಂದಿದೆ ಅಂತ ಅಂದಾಗ ಇಲ್ಲಿ ಹಿರಿಯಣ್ಣಯ್ಯನವರು ಹಿಗ್ಗಿ ಹೀರೆಕಾಯಿ ಆಗ್ಬಿಡ್ತಾರೆ ಅಂತಕ್ಕಂಥದ್ದು ತುಂಬಾ ಸಂತೋಷ ಆಗ್ಬಿಡ್ತದೆ. ಹೌದಾ, ಹಾಗಾದ್ರೆ ರಿಸಲ್ಟ್ ಬಂತೆ ಅಂತ ಎಲ್ಲ ವಿಚಾರವನ್ನ ಮರೆತು ಅವ್ರೇನ್ ಮಾಡ್ತಾರೆ, ಹೌದಾ ಅನ್ಬಿಟ್ಟು ಸರ್ ಇಲ್ಲಿ 164 ಈ ನಂಬರ್ ನೋಡಿ ಅಂತ ಹೇಳಿದಾಗ ಆಗ ವೆಂಕಟರಾಯರು ಹೇಳ್ತಾರೆ ಫಸ್ಟ್ ಕ್ಲಾಸ್.
ಅವನು ಮೊದಲನೇ ಶ್ರೇಣಿಯಲ್ಲಿ ಅಂದ್ರೆ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾನೆ ಯಾರು ಪುಟ್ಟು ಅಂತ ಹೇಳಿದ್ಮೇಲೆ ಇಲ್ಲಿ ಹಿರಿಯಣ್ಣಯ್ಯನಿಗೆ ಅವನು ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ನನಗೆ ಮೊದಲೇ ಗೊತ್ತಿತ್ತು ನೋಡಿ, ತನ್ನ ಅಚ್ಚುಮೆಚ್ಚಿನ ಮಗ ಯಾರು, ಹಿರಿಯಣ್ಣಯ್ಯನ ಅಚ್ಚುಮೆಚ್ಚಿನ ಮಗ ಪುಟ್ಟು. ಈ ಪುಟ್ಟು ಫಸ್ಟ್ ಕ್ಲಾಸ್ ಬಂದೇ ಬರ್ತಾನೆ ಅಂತ ನನಗೆ ಗೊತ್ತಿತ್ತು ಅಂತ ತನ್ನ ಮಗನ ಮೇಲೆ ಇರ್ತಕ್ಕಂಥ ಆತ್ಮಸ್ಥೈರ್ಯವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ಆ ಪುಟ್ಟುವಿನ ಆ ಒಂದು ಅವರು ವ್ಯಕ್ತಪಡಿಸ್ತಕ್ಕಂಥ ವಿಚಾರ ಆತ್ಮಸ್ಥೈರ್ಯದ ಬಗ್ಗೆ, ಮಾದು ಫೇಲ್ ಎಂದು ತಿಳಿದಾಗ ಓ ನನಗೆ ಗೊತ್ತಿತ್ತು ಇವನು ಹೀಗೇ ಆಗ್ತಾನೆ ಅಂತಕ್ಕಂಥದ್ದು. ಅಲ್ಲೂ ಒಂದ್ ಕಡೆ ನಿಕೃಷ್ಟವಾದಂತಹ ಒಂದು ಎಲ್ಲ ಒಂದ್ ಕಡೆ ಅವನ ಬಗ್ಗೆ ಯಾವುದೇ ರೀತಿಯಾದಂತಹ ಆಸಕ್ತಿ ತೋರದ ಮಾತುಗಳನ್ನು ನಾವು ಗಮನಿಸ್ತಾ ಹೋಗ್ತೀವಿ. ಇಷ್ಟೆಲ್ಲ ಆದ್ಮೇಲೆ ಮತ್ತೆ ನಂತರ ಹಿರಿಯಣ್ಣಯ್ಯನವರು ಯೋಚನೆ ಮಾಡಿ ಅಂತೂ ಇಂತೂ ನಮ್ಮ ಪುಟ್ಟುವನ್ನ ಬಾಂಬೆಗೋ ಇಲ್ಲಿ ಮದ್ರಾಸಿಗೋ ಎಲ್ಲೋ ಒಂದ್ ಕಡೆ ಅವನನ್ನ ಓದ್ಬೇಕು ಅಂತ ಇದ್ದ, ಅಲ್ಲಿಗೆ ನಾವು ಮುಂದಿನ ವ್ಯಾಸಂಗಕ್ಕೆ ಅಥವಾ ಹೆಚ್ಚು ಶಿಕ್ಷಣವನ್ನ ಕಲಿಯೋದಕ್ಕೆ ಕಳಿಸ್ಬೇಕು ಅಂತ ಹೇಳಿ ಅಲ್ಲೂ ಕೂಡ ಅವನ ಸ್ವಾರ್ಥ ಇದೆ ನೋಡಿ. ಮಾಧುವನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದೆ ಅಂದ್ರೆ, ಮಾಧುವಿನ ಮದುವೆಯಲ್ಲಿ ಬಂದಿರತಕ್ಕಂತಹ ವರದಕ್ಷಿಣೆಯ ಹಣದಿಂದ ಪುಟ್ಟುವಿನ ಮುಂದಿನ ಶಿಕ್ಷಣಕ್ಕೆ, ಮುಂದಿನ ವ್ಯಾಸಂಗದ ಬಗ್ಗೆ ಇಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಅವನ ವರದಕ್ಷಿಣೆಯ ಹಣವನ್ನ ಉಪಯೋಗಿಸ್ಕೋಬಹುದು ಅಂತ ಹೇಳಿ ಅಲ್ಲಿಂದ ಸೀದಾ ರೀಡಿಂಗ್ ರೂಮ್ ನಿಂದ ಮನೆಗೆ ತೆರಳುತ್ತಾನೆ ಹಿರಿಯಣ್ಣಯ್ಯ. ಇಲ್ಲಿ ಆ ಸಂದರ್ಭದಲ್ಲಿ ಹಿರಿಯಣ್ಣಯ್ಯ ಒಂದು ಯೋಚನೆ ಮಾಡ್ತಾನೆ, ನಮ್ಮ ಪುಟ್ಟು ಹೀಗೆ ಓದಿ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡ್ರೆ ಸರ್, ಇನ್ನೊಂದ್ ಕಡೆ ಪುಟ್ಟು ಯಾಕೆ ಫಸ್ಟ್ ಕ್ಲಾಸ್ ಪಡಿತಾ ಇದ್ದ ಅಂದ್ರೆ, ಇಲ್ಲಿ ಪುಟ್ಟು ಪುಸ್ತಕದ ಹುಳು. ಅವನು ಶಾಲೆಗೆ ಬೆಳಗ್ಗೆ ಶಾಲೆಗೆ ಓದಕ್ ಸ್ಟಾರ್ಟ್ ಮಾಡ್ತಾನೆ, ಮತ್ತೆ ಶಾಲೆಯಿಂದ ಬರ್ತಾನೆ, ಅವಾಗ್ಲೂ ಓದೋದಕ್ ಓದ್ತಾನೆ ಇರ್ತಕ್ಕಂಥದ್ದು. ಓದಿ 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 ಪರೀಕ್ಷೆಯಲ್ಲಿ ಒಮ್ಮೆ ಇಲ್ಲಿ ಹೆಚ್ಚು ಓದಿ ಅಲ್ಲಿ ಅವನ್ ಏನ್ ಮಾಡ್ತಾ ಇದ್ದಾನೆ, ಹೆಚ್ಚು ಅಂಕಗಳನ್ನ ತೆಗೆದುಕೊಳ್ತಾ ಇದ್ದ ಅಂತಕ್ಕಂಥದ್ದು. ಅದಕ್ಕೆ ಪುಸ್ತಕದ ಪಿಶಾಚಿ ಯಾರಪ್ಪ ಅಥವಾ ಪುಸ್ತಕದ ಹುಳು ಇಲ್ಲಿ ಪುಟ್ಟು ಅಂತಕ್ಕಂಥದ್ದನ್ನ ಬೇಕಾದ್ರೆ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಕ್ಕೆ ಅವನು ಹೆಚ್ಚು ಅಂಕವನ್ನ ತೆಗೆದುಕೊಳ್ತಾ ಇದ್ದ. ಹಾಗೇನೆ ಸ್ವಾರ್ಥದ ಮೊಟ್ಟೆ ಯಾರಪ್ಪ ಅಂದ್ರೆ ಪುಟ್ಟು. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಹಿರಿಯಣ್ಣಯ್ಯನವರು ಯೋಚನೆ ಮಾಡ್ತಾರೆ, ನನ್ ಮಗ ದೊಡ್ಡ ಸಂಬಳ ಸಿಕ್ಕಿದ್ರೆ, ನನ್ನ ಮಗನಿಗೆ ದೊಡ್ಡ ಸಂಬಳ ತೆಗೆದುಕೊಳ್ತಕ್ಕಂತಹ ಕೆಲಸ ಸಿಕ್ಕಿದ್ರೆ ನಾನು ಅದ್ರಲ್ಲಿ ಅವನಿಗೆ ಬರ್ತಕ್ಕಂತಹ ದುಡ್ಡಿನಲ್ಲಿ ಸಂಬಳದಲ್ಲಿ ನಾನು ಆರಾಮಾಗೆ ಇರ್ಬೋದು ಅಂತಕ್ಕಂತಹ ಒಂದು ಕನಸನ್ನ ಕಾಣ್ತಕ್ಕಂಥದ್ದು ಅಥವಾ ಸ್ವಾರ್ಥತೆ ಇಲ್ಲಿ ಎದ್ದು ಕಾಣುತ್ತೆ ಈ ನಾಟಕದಲ್ಲಿ ಹಿರಿಯಣ್ಣಯ್ಯನ ಪಾತ್ರದಲ್ಲಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಸೀನ್ ಒಂದರಲ್ಲಿ ನಡೀತಕ್ಕಂತಹ ವಿಚಾರಗಳು.
ಹಾಗೇನೆ ಪ್ರಶ್ನೆ ಸಹಿತವಾದಂತಹ ಉತ್ತರಗಳನ್ನ ಕೂಡ ನಾನು ತಿಳಿಸಿದ್ದೀನಿ. ಹಾಗೇನೆ ಮುಂದಿನ ತರಗತಿಯಲ್ಲಿ ಎರಡನೇ ಸೀನ್ ಎರಡರ ಬಗ್ಗೆ ವಿಚಾರಗಳನ್ನ ತರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.